ಸರ್, ಇದು ನಂದು ರೈಟ್ ಸೈಡ್ ತೈ ಲೆಗ್ ಆಗಾಗ ಪೇಯ್ನ್ ಬರುತ್ತೆ, ಸ್ವಲ್ಪ ಜುಮ್ ಜುಮ್ ಅಂತ ಇರುತ್ತೆ ಸರ್ ಅದು.
ಹ್ಮ್ ಹ್ಮ್ ಓಕೆ, ಜೋಮ್ ಬರತ್ತಾ?
ಹಾಂ, ಜೋಮ್ ಬರುತ್ತೆ.
ಸರಿ, ಒಂದ್ ಕೆಲಸ ಮಾಡಿ, ಲೆಫ್ಟ್ ಹ್ಯಾಂಡ್ ಅಲ್ಲಿ ರಿಂಗ್ ಫಿಂಗರಿಗೆ
ಹಾಂ, ಲೆಫ್ಟ್ ಹ್ಯಾಂಡ್ ring finger.
3 ring orange ಹಾಕಿ.
ಆರೆಂಜ್.
ಹಾ, ಓಕೆನಾ? ರೈಟ್ ಹ್ಯಾಂಡ್ ಅಲ್ಲಿ ಅಗೇನ್ ರಿಂಗ್ ಫಿಂಗರಿಗೆ ಕೆಳಗಡೆ ಜಾಯಿಂಟಿಗೆ ಇಲ್ಲಿಗೆ ಆರೆಂಜ್ ಹಾಕಿ.
ಹಾಂ ಹಾಂ ಓಕೆ, ಲೆಫ್ಟ್. ಹಾಂ
ಇಷ್ಟು ಮಾಡಿ, ಓಕೆನಾ? ಜೋಮ್ ಕಡಿಮೆ ಆಗತ್ತೆ. ಪೇಯ್ನ್ ಏನಾದ್ರೆ ಬಂದ್ರೆ, ಪೇಯ್ನ್ ಬಂದ್ರೆ ಮಾತ್ರ ಲೆಫ್ಟ್ ಹ್ಯಾಂಡ್ ಅಲ್ಲಿ ಸ್ಮಾಲ್ ಫಿಂಗರ್ ಇಲ್ಲಿ ಈ ವಾತ ಜಾಯಿಂಟಿಗೆ ಸ್ಕೈ ಬ್ಲೂ ಹಾಕಿ.
ಹಾಂ ಹಾಂ Okay okay,
Sky blue with purple, ಅಂದ್ರೆ ಮೇಲೆ ಕೆಳಗೆ.
ಮೇಲೆ ಕೆಳಗೆ.
ಹಾ, ಇಲ್ಲಿ ಸ್ಕೈ ಬ್ಲೂ ಹಾಕಿದ್ರೆ ಕೆಳಗಡೆ ಪರ್ಪಲ್ ಹಾಕಿ, ಪೇನ್ ಕಡಿಮೆ ಆಗುತ್ತೆ. ಓಕೆನಾ? ಈ ಜೋಮ್ ಹಿಡಿಯೋದು ಕಡಿಮೆ ಆಗಕ್ಕೆ ಮಿನಿಮಮ್ ಒಂದು 15 ದಿವಸ ನೀವು ಹಾಕ್ಬೇಕು ಕಲರು ಆರೆಂಜ್.
ಕಂಟಿನ್ಯೂಸ್
ಮತ್ತೆ ಕಾಲ್ ಬೆರಳಿಗೂ ಸಮೇತ ಎಲ್ಲ ಕಾಲ್ ಬೆರಳಿಗೂ ಆರೆಂಜ್ ಹಾಕಿ.
ಆರೆಂಜ್.
ಅಷ್ಟು ಹಾಕಿದ್ರೆ ಸಾಕು.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು.